ವ್ಯವಸ್ಥೆ ಕೆಡಿಸಿರೋದು ಸರಿ ಮಾಡೋದು ಸುಲಭ ಅಲ್ಲ. ನಾನು ಇವತ್ತು ಬಹಳ ಪ್ರಾಮಾಣಿಕವಾಗಿ ನಮ್ಮ ಈ ಭಾಗದ ಜನರಿಗೆ ಉದ್ಯೋಗ ಸಿಗ್ಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇನೆ. ನೀವೇ ನೋಡ್ತಾ ಇದ್ದೀರಾ, ಇವತ್ತು ಜಂಗಮಕೋಟೆಯಲ್ಲಿ ಭಾಗದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಗುರುತಿಸಿರುವಂತದ್ದಕ್ಕೆ ಯಾರು ರಿಯಲ್ ಎಸ್ಟೇಟ್ನವರು ಕೆಲವರು ಎಲ್ಲ ಸೇರ್ಕೊಂಡು ಅದಕ್ಕೆ ವಿರೋಧ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಸ್ವತಂತ್ರ ದಿನಾಚರಣೆಯ ಭಾಷಣದಲ್ಲಿ ಸ್ಪಷ್ಟವಾಗಿ ಅಲ್ಲಿ ಯಾವ್ಯಾವ ಬೆಳೆ ಇದೆ, ಎಷ್ಟು ರಿಯಲ್ ಎಸ್ಟೇಟ್ನವ್ರು ಖರೀದಿ ಮಾಡಿದ್ದಾರೆ, ರಾಗಿ ಬೆಳೆ ಎಷ್ಟಿದೆ, ರೇಷ್ಮೆ ಬೆಳೆ ಎಷ್ಟಿದೆ, ಮಾವಿನ ತೋಟ ಎಷ್ಟಿದೆ, ಗೋಡಂಬಿ ತೋಟ ಎಷ್ಟಿದೆ, ನೇರಳೆ ತೋಟ ಇದು ಏನು ನೀಲಗಿರಿ ಎಷ್ಟಿದೆ, ಮತ್ತು ಇದು ನಮ್ಮ ರಸ್ತೆ ಮಾಡುವಂತ ಸಂದರ್ಭದಲ್ಲಿ ಇವತ್ತು ರೈತರು ಭೂಮಿ ಕಳ್ಕೊಳ್ತಾರೆ. ಆದ್ರೆ ರೈತರು ಯಾರಾದ್ರೂ ವಿರೋಧ ಮಾಡ್ತಾ ಇದ್ದಾರಾ? ರೈತರು ನಮಗೆ ಸೂಕ್ತವಾದಂತ ಬೆಲೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾಲ್ಕು ಪಟ್ಟು ಇವತ್ತು ಸರ್ಕಾರ ಏನು ಸರ್ಕಾರದ ಗೈಡೆನ್ಸ್ ವ್ಯಾಲ್ಯೂ ಅಂತ ಕೊಡೋದಕ್ಕೆ ರೆಡಿ ಇದೆ, ನಿಯಮ ಇದೆ. ಅದ್ರ ಮೇಲೆ ಜಿಲ್ಲಾಧಿಕಾರಿಗಳು ಹೆಚ್ಚು ಕೊಡುವಂತದ್ದಕ್ಕೂ ಅವಕಾಶ ಇದೆ. ಅದನ್ನೆಲ್ಲ ತಪ್ಪುದಾರಿಗೆ ಎಳಿತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ಅವ್ರಿಗೆ ಕೊಡಲ್ಲ ಅಷ್ಟು ಅಂತ. ಬರೀ ಎರಡು ಪಟ್ಟು ಕೊಡ್ತಾರೆ, ಟ್ಯಾಕ್ಸ್ ಬರುತ್ತೆ, ಟ್ಯಾಕ್ಸ್ ಫ್ರೀ, ಇದು ಟ್ಯಾಕ್ಸ್ ಬರಲ್ಲ ಇದಕ್ಕೆ. ಬೇರೆ ಜಮೀನ್ ತಗೊಂಡ್ರೆ ನಿಮಗೆ ಸ್ಟ್ಯಾಂಪ್ ಡ್ಯೂಟಿ ಎಕ್ಸಂಪ್ಷನ್, ಅದು ಕೂಡ ನಿಮಗೆ ಬೆನಿಫಿಟ್ ಇದೆ. ಉದ್ಯೋಗ ಯಾರು ಓದಿರ್ತಕ್ಕಂಥವ್ರಿಗೆ, ಸೂಕ್ತವಾದಂತ ಅರ್ಹತೆ ಇರ್ತಕ್ಕಂಥವ್ರಿಗೆ ಉದ್ಯೋಗ ಕೊಡ್ತಕ್ಕ ಉದ್ಯೋಗ ಕೊಡ್ತಕ್ಕಂಥದ್ದು ಇದೆ. ಈ ರೀತಿ ಇವತ್ತು ಆಮೇಲೆ ಇನ್ಸ್ಟಾಲ್ಮೆಂಟ್ ಕೊಡ್ತಾರೆ, ದುಡ್ಡು ದುಡ್ಡು ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದರಿಂದ ನಾನು ಇಲ್ಲಿ ಹೇಳೋದು ಇವೆಲ್ಲ ನಮ್ಗೆಲ್ಲ ಮಾಹಿತಿ ಇದೆ. ಯಾರು ಹೋಗಿದ್ದಾರೆ, ಯಾವ ಊರ್ನವ್ರು ಹೋಗಿದ್ದಾರೆ, ಯಾರು ದುಡ್ಡು ಕೊಡ್ತಾ ಇದ್ದಾರೆ, ಯಾರು ಬಸ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಕಣ್ಣು ಮುಚ್ಕೊಂಡು ಬೆಕ್ಕು ಹಾಲು ಕುಡಿದ್ರೆ ನಮ್ಗೆ ಗೊತ್ತಾಗಲ್ಲ ಅಂತ ಕೆಲವ್ರು ನಮ್ಮವರೇ ಕೆಲವ್ರು ಮಾಡ್ತಾ ಇದ್ದಾರೆ. ಬಹಳ ಸಂತೋಷ, ಅವೆಲ್ಲ ಗೊತ್ತಾಗ್ತದೆ. ಆದ್ರಿಂದ ಇವತ್ತು ನಾನು ಬಹಳಷ್ಟು ಕಾರ್ಯಕ್ರಮಗಳನ್ನ ಸದ್ಯದಲ್ಲೇ ಇನ್ನ ಒಂದೆರಡು ಮೂರು ಮಂಜೂರಾತಿಗೆ ಪ್ರಯತ್ನ ಮಾಡ್ತಾ ಇದ್ದೇನೆ, ಕೇಳಿದ್ದೇನೆ. ಮತ್ತು ಚಿಂತಾಮಣಿ ರೈತರಿಗೆ ಕೂಡ ಜಾಗ ಹುಡುಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಅಂತಿಮ ಆದಾಗ ನಿಮ್ ಗಮನಕ್ಕೆ ತರ್ತೇನೆ. ಪ್ರತ್ಯೇಕವಾದಂತ ಬಡಾವಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಆಮೇಲೆ ಚಿಕ್ಕಬಳ್ಳಾಪುರದಿಂದ ಚಿಕ್ಕಬಳ್ಳಾಪುರ ಬೈಪಾಸು, ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ನಾಲ್ಕು ಪಥದ ರಸ್ತೆ. ಹಿಂದೆ ನಾನು ಮಂತ್ರಿ ಆದ ತಕ್ಷಣ ಕೇಂದ್ರದ ಮಂತ್ರಿಗಳು ನಿತಿನ್ ಗಡ್ಕರಿ ಅವರಿಗೆ ಭೇಟಿ ಮಾಡಿ ಮಂಜೂರಾತಿ ಪಡ್ಕೊಂಡಿದ್ದೀವಿ. ಡಿಸೈನ್ ಮಾಡೋದಕ್ಕೆ ಇವತ್ತು ಆದೇಶ ಆಗಿದೆ, ಜನವರಿಯಲ್ಲಿ ಟೆಂಡರ್ ಆಗಿದೆ, ಅದು ಅನುಮತಿ ಆಗಿದೆ, ಅದು ಕೂಡ ನಮ್ಮ ಪ್ರಯತ್ನದಿಂದ ಆಗಿದೆ. ಹೊಸಕೋಟೆಯಿಂದ ರಾಯಲ್ಪಾಡ್ವರೆಗೂ ಹೈವೇ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇಟ್ಟಿದ್ದೀವಿ. ಸದ್ಯಕ್ಕಿಲ್ಲ, ಮುಂದೆ ನೋಡೋಣ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ, ಅದು ಕೂಡ ನಾವು ಮುಂದುವರಿಸ್ತಾ ಇದ್ದೀವಿ. ಕುಪ್ಪಮ್ಮಿಂದ ಹಿಡಿದು K G F, Bangarapete, Kolar, Chintamani, Chelur, Bagepalli ಆ ಕಡೆ ಕದ್ರಿಗೆ ಟಚ್ ಆಗಕ್ಕೆ ಅದನ್ನ ಹೈವೇ ಮಾಡಬೇಕು ಅಂತ ಹೇಳಿ ಕೇಂದ್ರದಲ್ಲಿ ಅದಕ್ಕೂ ಪತ್ರ ಕೊಟ್ಟಿದ್ದೆ. ಮತ್ತೆ ರಾಜ್ಯದ K R D C L ಅಲ್ಲಿ ಹಿಂದೆ ಪ್ರಸ್ತಾವನೆ ಇದ್ದಂಥದ್ದು ಕೈ ಬಿಟ್ಟಿದ್ರು, ಮತ್ತೆ ಅದನ್ನ ಒಂದು ಪ್ರಯತ್ನ ಮುಂದುವರಿಸ್ತಾ ಇದ್ದೀವಿ. ಹೊಸಕೋಟೆ ಇದು ನಮ್ಮ ದೇವನಹಳ್ಳಿಯಿಂದ ಕೋಲಾರ ಮುಖಾಂತರ ಕನ್ನಡಿಯಿಂದ ಎಲ್ಲ ಹಂಗೆ ಅಂತಕ್ಕಂಥದ್ದು ಇದೆ. ಆದ್ರಿಂದ ನಾನು ತಮ್ಗೆ ಹೇಳುವಂಥದ್ದು ಇಷ್ಟೇ, ಇವತ್ತು ನಮ್ಮ ಸರ್ಕಾರ ಬಹಳ ಜವಾಬ್ದಾರಿಯುತವಾಗಿ ಇವತ್ತು ಕೆಲಸ ನಿರ್ವಹಿಸ್ತಾ ಇದೆ. ನಿಮ್ಮೆಲ್ಲರ ವಿಶ್ವಾಸ ನಂಬಿಕೆಗೆ ನಾವು ಉಳಿಸ್ಕೊಳ್ತೀವಿ. ಕೆಲವು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಸ್ವಲ್ಪ ಏರ್ಪೇರಾಗಿದ್ದಾವೆ, ಅದೆಲ್ಲ ಮುಂದಿನ ದಿವಸದಲ್ಲಿ ಮುಖ್ಯಮಂತ್ರಿಗಳು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಒಟ್ಟಾರೆಯಾಗಿ ಈ ರಾಜ್ಯ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ವಿಶೇಷವಾಗಿ ಗ್ಯಾರಂಟಿಗಳನ್ನ ಯಾವುದೇ ಕಾರಣಕ್ಕೂ ನಾವು ನಿಲ್ಸಲ್ಲ ಅಂತಕ್ಕಂಥ ಸ್ಪಷ್ಟವಾದಂಥ ತೀರ್ಮಾನವನ್ನ ನಮ್ಮ ಸರ್ಕಾರ ಪಕ್ಷ ಇವತ್ತು ಮಾಡಿದೆ. ಜನ ನಮ್ಗೆ ಐದು ವರ್ಷಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಐದು ವರ್ಷ ಗ್ಯಾರಂಟಿಗಳನ್ನ ಮುಂದುವರಿಸ್ತೀವಿ ಅಂತಕ್ಕಂಥದ್ದು. ಇವತ್ತು ನಾನು ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ಳೋದು ಅವಕಾಶ ಆಗ್ದಿರಾ ತಾವೆಲ್ಲರೂ ಇವತ್ತು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಸಿಲು ಜಾಸ್ತಿ ಆಯ್ತು, ಆಗ್ಲೇ ಕಮ್ಮಿ ಇತ್ತು ಅಂತ ಕಾಣುತ್ತೆ. ರಾಮಕುಂಟೆ ಬಸ್ ಸ್ಟ್ಯಾಂಡ್ ಪ್ರದೇಶದ್ದು ಸಿಹಿ ಸುದ್ದಿ ಕೊಡ್ತೀನಿ ಇನ್ನು ಕೆಲವೇ ದಿನಗಳಲ್ಲಿ. ಒಂದು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಮಾಡಿದ್ದೀನಿ. I D S M T ಮಳಿಗೆ ಮೇಲೆ ಕೂಡ ಅದರದ್ದು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಇವೆಲ್ಲ ಯೋಜನೆಗಳು ನಿಮ್ಮ ಮುಂದೆ ಕಣ್ಣಿಗೆ ಬರ್ತದೆ. ಅವತ್ತು ಬಾಂಡ್ಲಿಗಳು ಲೆಕ್ಕ ಅವ್ರು ಕೂತ್ಕೊಂಡು ಒಂದು ಚೇರ್ ಹಾಕಿ ಕೂರ್ಸೋಣ, ಎಲ್ಲೆಲ್ಲಿ ಎಷ್ಟೆಷ್ಟು ಬಾಂಡ್ಲಿ ಎತ್ತುತ್ತಾರೆ ಅನ್ನುವಂಥದ್ದು ಅವ್ರು ಖುದ್ದು ಅವರೇ ಲೆಕ್ಕ ಹಾಕ್ಬಿಟ್ಟು ನಾಲ್ಕು ವರ್ಷ ಆದ್ಮೇಲೆ ಲೆಕ್ಕ ಹೇಳಿದ್ರೆ ಸಂತೋಷ ಆಗುತ್ತೆ. ಜನ ಅವತ್ತು ಏನ್ ತೀರ್ಮಾನ ಮಾಡ್ತಾರೆ ಅದನ್ನ ನಾವು ಪ್ರಾಮಾಣಿಕವಾಗಿ ಸ್ವೀಕಾರ ಮಾಡೋಣ. ಅದರಿಂದ ಅವರು ಮಾತು ಅವ್ರ ಮಾತುಗಳಿಂದ ನಮ್ಗಿನ್ನ ಬಹಳ ಹೆಚ್ಚು ಕೆಲಸ ಮಾಡುವಂಥದ್ದಕ್ಕೆ ಸ್ಫೂರ್ತಿ ಆಗ್ತದೆ. ನಮ್ಗೆ ಅವ್ರಿಗೂ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆದ್ರಿಂದ ಇವತ್ತು ರಾಜ್ಯಪಾಲರ ನಡೆ ಇವತ್ತು ನಾವೆಲ್ಲರೂ ಖಂಡಿಸ್ತೀವಿ. ರಾಜ್ಯಪಾಲರು ನಿಷ್ಪಕ್ಷಪಾತವಾಗಿ ಇವತ್ತು ಪಕ್ಷರಹಿತವಾಗಿ ಇವತ್ತು ಕಾನೂನಿನ ಚ- ಸಂವಿಧಾನದ ಚೌಕಟ್ಟಿನಲ್ಲಿ ಇವತ್ತು ಕೆಲಸ ಮಾಡಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೂರದೃಷ್ಟಿ ಇದ್ದಂತ ನಮ್ಮ ಸಂವಿಧಾನದ ಒಂದು ದುರುಪಯೋಗವನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನಾವೆಲ್ಲರೂ ಇವತ್ತು ಬಹಳ ತಲೆ ತಗ್ಗಿಸ್ತಕ್ಕಂಥದ್ದು. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿದಂತ ಅವಮಾನ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಈ ಸ- ಹೇಳ್ತಾ ತಮ್ಗೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸಿ, ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಗೆಲ್ರಿಗೂ ತಮ್ಗೆಲ್ರಿಗೂ ಈ ಸಂದರ್ಭದಲ್ಲಿ ನನ್ನ ಹೃದಯಪೂರ್ವಕ.